Hi friends, ಎಲ್ರಿಗೂ ನಮಸ್ಕಾರ. ಇವತ್ತು day 70, yes, 90 days ಚಾಲೆಂಜಲ್ಲಿ 70 ಡೇಸ್ ಕಂಪ್ಲೀಟ್ ಆಯ್ತು ನೋಡಿ. <laughs> ತುಂಬ ಆಗ್ತಾನೆ ಇದೆ ಲೈಟು. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಸ್ಕ್ವಾಟ್ಗೆ ಎಂಡ್ ಮಾಡಿ. ಎಸ್, ಇವತ್ತು ನಾನು ಮಾಡ್ತಾ ಇರೋಂಥ ಎಕ್ಸಸೈಸ್ ಬಂದುಬಿಟ್ಟು ಲೆಗ್ಸ್ ನೋಡಿ, ಥೈಸ್ ಲೆಗ್ಸ್ ಮಾಡ್ತೀನಿ ಇವತ್ತು. ಲೋವರ್ ಬಾಡಿ ಯಾಕೋ ಸ್ವಲ್ಪ ಕಮ್ಮಿ ಅನಿಸ್ತಾ ಇದೆ ಸ್ಟ್ರೆಂತು, ನಿಂತ್ಕೋಬೇಕಲ್ವ ಫ್ಲೋರಲ್ಲಿ, ಅದಕ್ಕೆ ನೋಡಿ ಯಾವಾಗ ಲೋವರ್ ಬಾಡಿ ಗಟ್ಟಿಯಾಗಿರ್ಬೇಕು ನೋಡಿ. ಎಸ್, ಆರೋಗ್ಯಕರ ಆಹಾರ ತಿನ್ನಿ, ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ, ಆರೋಗ್ಯ ಇರಬೇಕು ನೋಡಿ. ದಯವಿಟ್ಟು ಎಕ್ಸಸೈಸ್ ಆದಷ್ಟು ಬೇಗ ಸ್ಟಾರ್ಟ್ ಮಾಡಿ, ಆರೋಗ್ಯ ನೋಡ್ಕೊಳ್ಳಿ. ಎಸ್, ದಯವಿಟ್ಟು ತುಂಬ ಜನ ಫ್ರೀ ಎಕ್ಸಸೈಸ್ ಮಾಡಲ್ಲ, ಫ್ರೀ ಎಕ್ಸಸೈಸ್ ಮಾಡಬೇಕು ನೋಡಿ. ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಿ, ಡೈನಮಿಕ್ ಮೂಮೆಂಟ್ಸ್ ಎಕ್ಸಸೈಸ್ ಫ್ರೀ ಮಾಡಬೇಕು ನೋಡಿ, ಎಲ್ಲ ಫ್ರೀ ಮಾಡ್ಕೋಬೇಕು. ನೆಕ್ಕಿಂದ ಸ್ಟಾರ್ಟ್ ಮಾಡಬೇಕು, ಸ್ಕ್ವಾಟ್ಗೆ ಎಂಡ್ ಮಾಡಬೇಕು. ಎವ್ರಿ ಡೇ ಸ್ಕ್ವಾಟ್ ಮಾಡಿ, ಎಕ್ಸಸೈಸ್ ಫ್ರೀ ಎಕ್ಸಸೈಸ್ ಮಾಡ್ತಿರ್ತೀರಲ್ಲ, ಅದ್ರ ಜೊತೆಗೆ 15 ಅಥವಾ 25 ಇಂಟು ಒಂದು 3 ಅಥವಾ 2 ಸೆಟ್ ಮಾಡಿ, ಎವ್ರಿ ಡೇ ಮಾಡಿ, ಒಳ್ಳೇದು ನಿಮಗೆ. ಯಾಕಂದರೆ ಹಿಪ್ ಮೊಬಿಲಿಟಿ ಇಂಪ್ರೂವ್ ಆಗುತ್ತೆ, ಸ್ಕ್ವಾಟ್ ನಿಮಗೆ ಲೋವರ್ ಬಾಡಿ ಸ್ಟ್ರೆಂತ್ ಬಿಲ್ಡ್ ಆಗುತ್ತೆ, ಅದ್ರ ಜೊತೆಗೆ ಸ್ಟ್ಯಾಮಿನಾ ಕೂಡ ನೋಡಿ, ಒಳ್ಳೆ ಬ್ಲಡ್ ಫ್ಲೋ ಮೂಮೆಂಟ್ಸ್ ಕರೆಕ್ಟಾಗಿರುತ್ತೆ ನಿಮಗೆ. ಎಕ್ಸಸೈಸ್ ಮಾಡ್ತೀರಲ್ಲ ಒಳ್ಳೆಯದು. <laughs> ಅದ್ರ ಜೊತೆಗೆ ಲೆಗ್ ಸ್ಕ್ವಾಟ್ ಕೂಡ ಮಾಡಿ. ಲೋವರ್ ಬಾಡಿ, ಅಪ್ಪರ್ ಬಾಡಿ ಎಲ್ರಿಗೂ ತುಂಬ ತುಂಬ ಜನಕ್ಕೆ ಅಪ್ಪರ್ ಬಾಡಿ ತುಂಬ ಚೆನ್ನಾಗಿರುತ್ತೆ, ಲೋವರ್ ಬಾಡಿ ನೋಡಿ ಕಮ್ಮಿ ಇರುತ್ತೆ, ಇರಬೇಕು ನೋಡಿ. ಅಡಿಯಿಂದ ಮುಡಿವರೆಗೂ ಕರೆಕ್ಟಾಗಿರಬೇಕು, ಫಿಟ್ಟಾಗಿ ಸ್ಟ್ಯಾಮಿನಾ ಇರಬೇಕು, ಸ್ಟ್ರೆಂತ್ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಓವರಾಲ್ ಎಲ್ಲ ಕಡೆಯಿಂದ ಫಿಟ್ಟಾಗಿರಬೇಕು. ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನಬೇಕು ನೋಡಿ. ತಿನ್ನಂತೆ ಫುಡ್ಡೇ, ಮನೇಲಿ ಮಾಡೋಂಥ ಫುಡ್ಡೇ, ಏನು ಮಾಡಿರ್ತಾರೆ ರಾಗಿ, ಜೋಳ, ನವಣೆ, ಸಜ್ಜೆ ಇದೇನೇ ಇರುತ್ತಲ್ವ, ಇದೇನೇ ತಿನ್ನಬೇಕು ನೋಡಿ. ಚಪಾತಿ, ಅದ್ರ ಜೊತೆಗೆ junk food, oil food, added sugar ಈ ಥರ ತಿನ್ನೋಕೆ ಹೋಗ್ಬೇಡಿ. ಯಾವಾಗಾದ್ರೂ ತಿಂದರೆ ಕಮ್ಮಿ ತಿನ್ನಿ, ಮತ್ತು ಕರಗಿಸ್ಬೇಕು ನೋಡಿ, ತಿನ್ನಬೇಕು, ಕರಗಿಸ್ಬೇಕು. ಯಾವಾಗಲೂ ಹೇಳ್ತಾ ಇರ್ತೀನಿ, ತಿನ್ನೋಕ್ಕೆ ರೆಡಿ ಇದ್ದರೆ ಕರ್ಗ್ಸೋಕ್ಕೆ ರೆಡಿ ಇರಬೇಕು ಅಲ್ವಾ. ಖರ್ಚು ಮಾಡೋಕ್ಕೆ ಖರ್ಚು ಮಾಡೋದು ಹಂಗೆ ನೋಡಿ, ಖರ್ಚು ಮಾಡೋಕ್ಕೆ ರೆಡಿ ಇದ್ದರೆ ದುಡಿಯೋಕ್ಕೆ ರೆಡಿ ಇರಬೇಕು. ಅರ್ನಿಂಗ್ ಆ್ಯಂಡ್ ಬರ್ನಿಂಗ್ ತುಂಬ ಕಷ್ಟ. ತಿನ್ನಬೇಕಾದ್ರೆ ಯೋಚನೆ ಮಾಡಿ ತಿನ್ನಬೇಕು, ಕರ್ಗಿಸ್ಬೇಕಾದ್ರೆ ಖರ್ಚು ಮಾಡ್ಬೇಕಾದ್ರೆ ನಾವು ಯೋಚನೆ ಮಾಡಿ ಖರ್ಚು ಮಾಡಬೇಕು ನೋಡಿ. ಎಸ್, ದಯವಿಟ್ಟು ಅದೇ ಹೇಳ್ತಿರ್ತೀನಿ, ಸ್ಕ್ವಾಟ್ ಮಾಡಬೇಕು ನೋಡಿ. ಹಿಪ್ ಮೊಬಿಲಿಟಿ ನೋಡಿ, ಎಷ್ಟು ಮೊಮೆಂಟಮ್ ಕರೆಕ್ಟಾಗಿರ್ಬೇಕು ಅದು. ಸ್ಕ್ವಾಟ್ ಆದ ನಂತರ ಹೋಲ್ಡ್ ಏನಕ್ಕೆ ಮಾಡ್ತೀನಿ ಅಂದರೆ ಅದು ಕೂಡ ಹೋಲ್ಡಿಂಗ್ ಎಲ್ಲ ಇರಬೇಕು. ಓವರಾಲ್ ಲೋವರ್ ಬಾಡಿ ತುಂಬ ಜನಕ್ಕೆ ಸ್ಟ್ರೆಂತೇ ಇರಲ್ಲ, ಅಂದರೆ ಸ್ಟ್ರೆಂತ್ ಅಂದರೆ ಮಾಡೋದೇ ಇಲ್ಲ ಅವ್ರಿಗೆ. ಕುಂಡಿ ಗಿಂಡಿ ಎಲ್ಲ ಗಟ್ಟಿಯಾಗಿರ್ಬೇಕು ಅಂದರೆ ಅಂತ ನೋಡಿ, ಗಾಂಡ್ ಮೇ ದಮ್ ಹೇ ಅಂತಾರೆ, ಕುಂಡಿಲಿ ದಮ್ ಇರಬೇಕು ಊರ ಕಡೆ ಅಂತ ಇವಾಗ ಹೇಳ್ತಾ ಎಲ್ಲ ಕಡೆ ಹೇಳ್ತಾರೆ, ತೆಗ್ದಲ್ಲಿ ದಮ್ ಇಲ್ವಾ ಅಂದರೆ ಗಟ್ಟಿ ಮುಟ್ಟಾಗಿರ್ಬೇಕು ನೋಡಿ, ಅಂದರೆ ಲೋವರ್ ಬಾಡಿ ಸ್ಟ್ರೆಂತ್ ಇರಬೇಕು ಅಂತ. ಎಸ್, ನಿಮ್ಮ ಕಂಫರ್ಟಬಲ್ ವೆಯ್ಟ್ ಹಾಕ್ಕೊಡಿ. ಎಸ್, 90 ಡಿಗ್ರಿ ಹೋಗಿ, ಅದು ಎಲ್ಬೋ ಇದೆಯಲ್ಲ ನಿಮ್ಮ ಮುಂದೆ ಇಟ್ಕೋಬೇಕು ನೋಡಿ. ನೋಡಿ, ತುಂಬ ಜನಕ್ಕೆ ಸ್ಕ್ವಾಟ್ ರ್ಯಾಕ್ ಇಲ್ಲಿ ಫ್ರೀ ಸ್ಕ್ವಾಟ್ ಮಾಡಿ ಇಲ್ಲಿ ಮಾಡಬೇಕಾದ್ರೆ ನಿಮಗೆ ರಾಡಲ್ಲಿ ತುಂಬ ಕಷ್ಟ ಆಗುತ್ತೆ. ತುಂಬ ಜನಕ್ಕೆ ನೀ ಟೋಕಿಂತ ತುಂಬ ಫಾರ್ವರ್ಡ್ ಹೋಗುತ್ತೆ ಅದು.
ಕರೆಕ್ಟಾಗಿ ಬರಬೇಕು, ಇಲ್ಲಾಂದರೆ ಟೋ ವೈಡ್ ಮಾಡ್ಕೊಂಬಿಡ್ತಾರೆ. ನಿಮಗೆ ಹಿಪ್ ಮೊಬಿಲಿಟಿ ಅಂದರೆ ಕರೆಕ್ಟಾಗಿ ಮೂಮೆಂಟ್ ಹಿಪ್ ನಿಮಗೆ ಫ್ರೀನೇ ಇಲ್ಲ ಅಂದಾಗ ನಿಮಗೆ ಮೂಮೆಂಟ್ ಮಾಡೋಕ್ಕೆ ಆಗಲ್ಲ. ಕರೆಕ್ಟಾಗಿರಬೇಕು, ಫ್ರೀಯಾಗಿ ಕರೆಕ್ಟಾಗಿ ಸ್ಕ್ವಾಟ್ ನೋಡಿ. ಆ ಟೋ ಮತ್ತು ನೀ ಪ್ಯಾರ್ಲರಾಗಿ ಒಂದು ಲೆವೆಲ್ಗೆ ಬರಬೇಕು. 90 ಡಿಗ್ರಿ 90 ಡಿಗ್ರಿ ಬಂದ್ಬಿಟ್ಟು ಸ್ಟಾಪ್ ಮಾಡ್ಕೊಂಡು ಕರೆಕ್ಟಾಗಿ ಹೋಗ್ಬೇಕು ನೋಡಿ. ತುಂಬ ಜನ ವಿ ಮಾಡ್ಕೊಂಡ್ಬಿಡ್ತಾರೆ, ಯಾಕಂದರೆ ಅದು ಮೂಮೆಂಟಮ್ ಇರಲ್ಲ ಅವ್ರಿಗೆ, ಅದೇ ಕಂಫರ್ಟಬಲ್, ಅದೇ ರೂಢಿ ಆಗಿಬಿಡುತ್ತೆ. ಇಲ್ಲಾಂದರೆ ಕೆಳಗಡೆ ಪ್ಯಾಡ್ ಇಟ್ಕೊಳ್ಳೋದು, ಅದು ಏನೋ ಒಂದು ಇವಾಗ ಪ್ಲೇಟ್ಸ್ ಇಟ್ಕೊತಾರೆ, ಏನಾದರೂ ಒಂದು ಸಪೋರ್ಟ್ ತೊಗೊತಾರೆ, ಆ ಥರ ಮಾಡೋಕೆ ಹೋಗ್ತಾರೆ. ಈ ಸೂಪರ್ ಸ್ಕ್ವಾಟಲ್ಲಿ ಇರುತ್ತೆ ನೋಡಿ, ಆ ಥರ ಪೊಸಿಷನ್ಗೆ ಹೋಗ್ಬಿಡುತ್ತೆ. ಈ ಥರ ಕಲಿಬೇಕು ನೀವು. ಅದಕ್ಕೆ ಎವ್ರಿಡೇ ಸ್ಕ್ವಾಟ್ ಮಾಡಿದ್ರೆ ನಿಮಗೆ ಅಭ್ಯಾಸ ಆಗ್ಬಿಡುತ್ತೆ, ಅಂದರೆ ಕರೆಕ್ಟಾಗಿ ಮೊಮೆಂಟಮ್ ಬರುತ್ತೆ ನಿಮಗೆ. ಎಸ್, ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಸ್ಕ್ವಾಟ್ ಆಯಿತು. ಇವಾಗ ಹ್ಯಾಮ್ಸ್ಟ್ರಿಂಗ್ ಕರ್ಲ್ ನೋಡಿ. ದಯವಿಟ್ಟು ಕ್ಲೀನ್ ಮಾಡ್ಕೊಳ್ಳಿ, ನ್ಯಾಪ್ಕಿನ್ ಇದ್ದರೆ ದಯವಿಟ್ಟು ಯೂಸ್ ಮಾಡಿ, ಇಲ್ಲಾಂದರೆ ಡೆಟಾಲ್ ಇರುತ್ತೆ ಅಲ್ಲೇ ತೊಗೊಳ್ಳಿ, ಒರೆಸ್ಕೊಳ್ಳಿ, ಕ್ಲೀನ್ ಮಾಡ್ಕೊಂಡು ಮತ್ತೆ ವಾಪಸ್ಸು ಹಾಗೆ ಇಡಬೇಕು ನೋಡಿ. ಎಸ್, ಹ್ಯಾಮ್ಸ್ಟ್ರಿಂಗ್ ಕರ್ಲ್ ನೋಡಿ, ಇದು ಪರ್ಟಿಕ್ಯುಲರ್ ನೋಡಿ, ಹ್ಯಾಮ್ಸ್ಟ್ರಿಂಗ್ ಕರ್ಲ್ ಮಾಡಬೇಕು ನೋಡಿ. ಹ್ಯಾಮ್ಸ್ಟ್ರಿಂಗ್ ಕರೆಕ್ಟಾಗಿ ವರ್ಕ್ ಆಗುತ್ತೆ, ಲಿಟಲ್ ಬಿಟ್ ಕಾಫ್ ವರ್ಕ್ ಆಗುತ್ತೆ. ಹ್ಯಾಮ್ಸ್ಟ್ರಿಂಗ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಆ್ಯಕ್ಚುಲಿ ನಿನ್ನೆ ಕೇಬಲ್ ಕಟ್ಟಾಗೋಗ್ಬಿಟ್ಟಿತ್ತು ನೋಡಿ ಇದು. ಆ್ಯಕ್ಚುಲಿ ಯಾರೋ ರೋಯಿಂಗ್ ಮಾಡೋಕೆ ಹೋದ್ರು, ಅದು ಆ್ಯಕ್ಚುಲಿ ಅದು ಏನಾಯಿತು ಅಂತ ಗೊತ್ತಿಲ್ಲ. ಯೂಶ್ವಲಿ ಅದು ಒಳ್ಳೆ ಕ್ವಾಲಿಟಿ, ಇದು ಸ್ವಲ್ಪ ತುಂಬ ವರ್ಷ ಆಯಿತು ಅನ್ಕೊತೀನಿ. ಅಥವಾ ಅಲ್ಲಿ ಮುಂದೆ ಸ್ವಲ್ಪ ನಮ್ಮದು ಒಂದು ಸ್ವಲ್ಪ ತಂತಿ ಬಿಟ್ಕೊಂಡಿತ್ತು, ಮೇ ಬಿ ಅದು ಚೇಂಜ್ ಮಾಡಬೇಕು ಅಂತಿತ್ತು, ಅಷ್ಟೊತ್ತಿಗೆ ಕಟ್ಟೆ ಆಗೋಗ್ಬಿಟ್ಟಿತ್ತು ನೋಡಿ. ಬಟ್ ಏನೂ ಆಗಲಿಲ್ಲ ಅವ್ರಿಗೆ, ಸಡನ್ನಾಗಿ ಅಲ್ಲೇ ಕೂತರು ತುಂಬ. ಅದಕ್ಕೆ ನೋಡಿ ಮಷಿನ್ ಕೇರ್ಫುಲ್ಲಾಗಿ ಹೇಳೋಕ್ಕೆ ಆಗಲ್ಲ ನೋಡಿ ಕೆಲವೊಂದು ಟೈಮ್, ಬಟ್ ಅದೇ ಕೇರ್ಫುಲ್ಲಾಗಿರಬೇಕು. ಎಸ್, ಹ್ಯಾಮ್ಸ್ಟ್ರಿಂಗ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಸ್, ಕೇಬಲ್ ಆರ್ಡರ್ ಮಾಡಿದೆ, ಇವತ್ತು ಬರುತ್ತೆ ಹಾಕದೆ. ಎಸ್, ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಆರೋಗ್ಯ ಇರಬೇಕು ನೋಡಿ. ಆರೋಗ್ಯವೇ ಭಾಗ್ಯ, ಆರೋಗ್ಯ ಇದ್ರೇ ಎಲ್ಲ ನೋಡಿ. ಲಿಂಗು ಲೋವರ್ ಬಾಡಿ ಮಾಡೋದು ಯೂಶಲಿ ಲೋವರ್ ಬಾಡಿ ನೋಡಿ, ಲೋವರ್ ಬಾಡಿನೇ ಅದು ಸ್ಟ್ಯಾಮಿನಾ ಅಲ್ಲಾಡಿಸ್ಬಿಡುತ್ತೆ. ಇದರಲ್ಲಿ ನೋಡಿ ನಾನು ಸ್ಟ್ಯಾಮಿನಾ ಇರಬೇಕು, ಸ್ಟ್ರೆಂತ್ ಇರಬೇಕು ಅಂತೀನಿ ಅಲ್ವಾ, ಇದರಲ್ಲಿ ಸ್ಟ್ಯಾಮಿನಾನು ಬಿಲ್ಡ್ ಆಗುತ್ತೆ, ಸ್ಟ್ರೆಂತ್ ಬಿಲ್ಡ್ ಆಗುತ್ತೆ. ಅದು ಸ್ಪೆಷಲಿ ಲೆಗ್ ಎಕ್ಸಸೈಸ್ ಮಾಡಬೇಕಾದ್ರೆ ಹಾರ್ಟ್ ರೇಟ್ ಲೆವೆಲ್ ಹೆವಿ ಹೋಗ್ಬಿಡುತ್ತೆ ಕೆಲವೊಂದು ಇಂಟೆನ್ಸ್ ಮಾಡಿದ್ರೆ. ಸುಮ್ಮನೆ ಲೈಟಾಗಿ ಮಾಡ್ಕೊಂಡು ಹೋದರೆ ನಿಮಗೇನು ಅಷ್ಟಿಲ್ಲ, ಬಟ್ ಆದ್ರೂ ವರ್ಕ್ ಕಾರ್ಡಿಯೋ ಆಗೇ ಆಗುತ್ತೆ, ಅದು ಅಷ್ಟು ವರ್ಕ್ ಆಗುತ್ತೆ. ಹಾರ್ಟ್ ರೇಟ್ ಲೆವೆಲ್ ಊಸ್ಟು ಅಂದರೆ ಹೆವಿ. ಅದಕ್ಕೆ ಲೋವರ್ ಬಾಡಿ ಮಾಡೋಕ್ಕೆ ತುಂಬ ಜನ ಮಾಡೋದೇ ಇಲ್ಲ, ಸ್ಕಿಪ್ ಮಾಡಿಬಿಡ್ತಾರೆ ನೋಡಿ. ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ಏನಾಗ್ಬಿಡುತ್ತೆ ಹೇಳಿ, ಒಂದು ಮಂಡೇ ಟು ಸ್ಯಾಟರ್ಡೇವರೆಗೂ ಒಂದು ಟ್ರ್ಯಾಕ್ ಇರುತ್ತೆ. ನೀವು ಲೆಗ್ಗೆ ಮಾಡಲಿಲ್ಲ ಅಂದರೆ ಅದು ಹಂಗೆ ಸ್ಕಿಪ್ಪಾಗಿ ಸ್ಕಿಪ್ಪಾಗಿ ಏನಾಗ್ಬಿಡುತ್ತೆ ಹೇಳಿ, ಅಪ್ಪರ್ ಬಾಡಿ ಎಲ್ಲ ಒಳ್ಳೆ ಗ್ರೋ ಆಗುತ್ತೆ, ಮಸಲ್ ಮಾಸ್ ಇನ್ಕ್ರೀಸ್ ಆಗಿರುತ್ತೆ, ಲೋವರ್ ಬಾಡಿ ಸ್ಟ್ರೆಂತ್ ಕಮ್ಮಿ ಆಗಿಬಿಟ್ಟಿರುತ್ತೆ ನೋಡಿ. ಈಗ ಅಪ್ಪರ್ ಬಾಡಿ ಚೆನ್ನಾಗಿ ಕಾಣಿಸುತ್ತೆ, ಲೋವರ್ ಬಾಡಿ ಆಗುತ್ತೆ. ಆಮೇಲೆ ಲೋವರ್ ಬಾಡಿ ಮೇಲೆ ಕಾನ್ಸಂಟ್ರೇಟ್ ಮಾಡೋದು, ಎಲ್ಲ ಓವರಾಲ್ ಫಿಟ್ ಆಗಿರಬೇಕು ನೋಡಿ. ಜೀನ್ಸ್ ಹಾಕೊಂಡಾಗಿರ್ಬೋದು, ಫಾರ್ಮಲ್ಸ್ ಹಾಕೊಂಡು ಕರೆಕ್ಟಾಗಿ ಕಾಣಿಸ್ಬೇಕು, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಎಲ್ಲ ಓವರಾಲ್ ಫಿಟ್ ಆಗಿರಬೇಕು ನೋಡಿ. ಲೆಗ್ ಎಕ್ಸ್ಟೆನ್ಷನ್ ನೋಡಿ, ಸ್ಕ್ವಾಟ್ ಆಯಿತು, ಹ್ಯಾಮ್ಸ್ಟ್ರಿಂಗ್ ಎಲ್ಲ ಆಯಿತು, ಲೆಗ್ ಎಕ್ಸ್ಟೆನ್ಷನ್ ನೋಡಿ. ಲೆಗ್ ಎಕ್ಸ್ಟೆನ್ಷನ್ ಮಾಡ್ಬೇಕಾದ್ರೆ ಹೋಲ್ಡ್ ಮಾಡಿ ನಿಧಾನ ಬಿಡಬೇಕು. ಯಾವುದೇ ಎಕ್ಸಸೈಸ್ ಮಾಡಿದ್ರೆ ಅಷ್ಟೇ, ಸ್ಕ್ವೀಸ್ ಮಾಡಿ ಹೋಲ್ಡ್ ಮಾಡಿ ನಿಧಾನವಾಗಿ ಬಿಡಬೇಕು ನೋಡಿ.
ಎಸ್, ಇಲ್ಲೇ ವಿ ಸ್ಕ್ವಾಟ್ ನೋಡಿ, ವಿ ಸ್ಕ್ವಾಟ್ ಡಂಬಲ್ ತೊಗೊಂಡು ಆರಾಮಾಗಿ ನಿಮಗೆ ಕಂಫರ್ಟಬಲ್ ಆಗಿ ವೆಯ್ಟ್ಸ್ ತೊಗೊಳ್ಳಿ, ಎಷ್ಟಾಗುತ್ತೆ ಅಷ್ಟು ತೊಗೊಂಡು ಕರೆಕ್ಟಾಗಿರಬೇಕು. ಟೋ ಮತ್ತು ಹ್ಯಾಂಕಲ್ ನೀ ಒಂದು ಲೆವೆಲ್ಗೆ ತೊಗೊಂಡು ಕರೆಕ್ಟಾಗಿರಬೇಕು ನೋಡಿ. ನೀ ತುಂಬ ಜನ ಅಂದರೆ ನೋಡಿ ಅದು ಟೋ ತುಂಬ ವೈಡ್ ಇಟ್ಕೊಳ್ತಾರೆ, ನೀ ಇನ್ಸೈಡ್ ಬರುತ್ತೆ, ಹಾಗೆ ಮಾಡೋಕೆ ಹೋಗ್ಬೇಡಿ. ಬಿಟ್ವೀನ್ ವಿಡ್ತ್ ತೊಗೊಂಡು ನೀವು ಕರೆಕ್ಟಾಗಿ ಮಾಡ್ಬೇಕು ನೋಡಿ. Yes, breathe in down, breathe out up. Next ಬರುತ್ತೆ ಅಬ್ಡಕ್ಟರ್ ಅಡಕ್ಟರ್ಗೆ ಮಸಲ್ಗೆ ಒಂದು ಮಷೀನೇ ಬರುತ್ತೆ. ಅವಾಗ ವಿ ಸ್ಕ್ವಾಟ್ಗೆ ಆಲ್ಟರ್ನೇಟ್ ಒಳ್ಳೆ ಬೆಸ್ಟ್ ಎಕ್ಸಸೈಸ್ ಮಷೀನಲ್ಲೇ ನೋಡಿ ಅದು. ಅಡಕ್ಟರ್ ಆ್ಯಂಡ್ ಅಬ್ಡಕ್ಟರ್ ಎರಡೂ ವರ್ಕ್ ಆಗುತ್ತೆ ನೋಡಿ. Yes, breathe in down, breathe out up. ಮೇಲೆ ಬಂದಾಗ ಗ್ಲೂಟ್ ಸ್ಕ್ವೀಸ್ ಮಾಡಬೇಕು ನೋಡಿ. ಗ್ಲೂಟ್ ಸ್ಕ್ವೀಸ್ ಮಾಡಿ ಸ್ಲೋ ಆಗಿ breathe in down, breathe out up. Yes, ಮೇಲೆ ಬಂದಾಗ ಮಸಲ್ ಕಾಂಟ್ರಾಕ್ಟ್ ಆಗುತ್ತೆ, ಕೆಳಗೆ ಹೋದಾಗ ರಿಲೀಸ್ ಆಗುತ್ತೆ ನೋಡಿ, ಸ್ಟ್ರೆಚ್ ಆಗುತ್ತೆ ಮತ್ತು ಕಾಂಟ್ರಾಕ್ಟ್ ಆಗುತ್ತೆ. ಎಸ್, ಎಲ್ಲ ಇದೇ ಗೊತ್ತಿರಬೇಕು ನೋಡಿ. ಅದಾದ ನಂತರ ಹೋಲ್ಡ್ ಕೂಡ ಮಾಡಿ. ಅದ್ರಲ್ಲಿ ಪಲ್ಸ್ ಹೋಲ್ಡ್ ಎಲ್ಲ ಮಾಡಿದ್ರೆ next level, advance level. Yes, ಮುಗೀತು ನೋಡಿ. ನನ್ನ ಕಾಫ್ ರೈಸ್ ಒಂದು ಮತ್ತು 4 ಎಕ್ಸಸೈಸ್ ಮಾಡಿಕೊಂಡೆ. 4. ಎಸ್, ಕಾಫ್ ರೈಸ್ ನೋಡಿ. ಇದು ತುಂಬ ಜನ ಅಲ್ಲಿ ನಮ್ಮ ಜಿಮ್ಮಲ್ಲಿ ಬಂದುಬಿಟ್ಟು ಅಲ್ಲಿ ಬಾಕ್ಸೆಲ್ಲ ಹಾಕ್ಕೊಂಡು ಮಾಡ್ತಾರೆ. ದಯವಿಟ್ಟು ಬಾಕ್ಸ್ ಸ್ಟೆಪ್ಪರ್ ಇದ್ದರೆ ಚಿಕ್ಕದಾಗಿರುತ್ತೆ, ಬಿಡುತ್ತೆ, ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ನಮ್ಮದು ಬಾಕ್ಸ್ ಇರೋದ್ರಿಂದ ತುಂಬ ಸತಿ ಕೇಬಲ್ ಸ್ಮಿತ್ ಮಷೀನಲ್ಲಿ ಮಾಡೋಕೆ ಹೋಗ್ತಿರೋದು ಸಿಗಾಕೊಳ್ಳುತ್ತೆ. ಬಟ್ ಕೇರ್ಫುಲ್ ಆಗಿರಿ, ಅದು ಮುಂದೆ ವೆಯ್ಟ್ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಮುಂದೆ ವೆಯ್ಟ್ ಇಟ್ಕೊಂಡು ಮಾಡಬೇಕು ನೋಡಿ. ಎಸ್, ಕಾಫ್ ರೈಸ್ ಮಾಡಿ. ಇಲ್ಲಿ ಒಳ್ಳೆ ಮಷೀನೇ ಇದೆ ನೋಡಿ, ಒಳ್ಳೆ ಎಫೆಕ್ಟಿವ್ ಎಕ್ಸಸೈಸ್ಗಳು ಇವೆಲ್ಲ ಮಷೀನೇ ಡಿಸೈನ್ ಮಾಡಿದ್ದಾರೆ, ಇಲ್ಲೇ ಮಾಡ್ಬೋದು ಆರಾಮಾಗಿ. ಕೆಲವೊಬ್ಬರು ಸ್ಟ್ಯಾಂಡಿಂಗಲ್ಲಿ ಫೀಲ್ ಮಾಡ್ತಾರೆ, ಬಟ್ ಇಲ್ಲೇ ಕಂಫರ್ಟಬಲ್ ನೋಡಿ. ಎಸ್, ಯಾವಾಗಲೂ ಹೋಲ್ಡ್ ಮಾಡಬೇಕು, ನಿಧಾನ ಬಿಡಬೇಕು, ಎಂಜಾಯ್ ಮಾಡಬೇಕು ನೀವು ಅದನ್ನು. ಯಾವ್ದು ಮಾಡಿದ್ರೆ ಸ್ಟ್ಯಾಂಡಿಂಗಲ್ಲಿ ಮಾಡಿದ್ರು ಅಷ್ಟೇ, ಬಾಕ್ಸ್ ಇಟ್ಕೊಂಡು ಮಾಡಿದ್ರು ಅಷ್ಟೇ. ಎಸ್, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಓವರಾಲ್ ಎಲ್ಲ ಕಡೆಯಿಂದ ಫಿಟ್ ಆಗಿರಬೇಕು. ಅದ್ರ ಜೊತೆಗೆ 4 to 5 litre ನೀರು ಕೂಡ ಕುಡಿಬೇಕು ನೋಡಿ. ತುಂಬ ಜನ ನೀರೇ ಕುಡಿಯಲ್ಲ, ದಯವಿಟ್ಟು ನೀರು ಕೂಡ ಕುಡೀರಿ. ಅದಕ್ಕೆ ಯಾವಾಗಲೂ ತೋರಿಸ್ತಾ ಇರ್ತೀನಿ ನಾನು ನೀರು ಕೂಡ ಕುಡಿಬೇಕು ಅಂತ. ನಂದು ಯಾವಾಗಲೂ ಟೈಮ್ ಟೇಬಲ್ ತುಂಬ ಚೆನ್ನಾಗಿದೆ ಹೇಳುತ್ತೆ, ಲಾಸ್ಟ್ ಹಳೆ ವೀಡಿಯೋದಲ್ಲಿ ಹೇಳಿದ್ದೀನಿ. I am ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಹ್ಯಾಪಿ. ಎಸ್, ಅಂದರೆ ಸ್ಕೆಡ್ಯೂಲ್ ತುಂಬ ಚೆನ್ನಾಗಿರುತ್ತೆ. Yes, 4 to 5 litre water ಕುಡೀರಿ. ತುಂಬ ಜನ ನೀರು ಕುಡಿಯಲ್ಲ, ದಯವಿಟ್ಟು ನೀರು ಕುಡೀರಿ. ಎಂಟೈರ್ ಡೇ ಕುಡಿಬೇಕು ನೋಡಿ, ಸ್ವಲ್ಪ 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 ಕುಡಿತಾ ಇರಬೇಕು. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಎಲ್ಲ ಓವರಾಲ್ ಫಿಟ್ ಆಗಿರ್ಬೇಕು ನೋಡಿ. ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಚೆನ್ನಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ ಅಂತ ಅಲ್ವಾ? ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ಎಲ್ಲ ಓವರಾಲ್ ಎಲ್ಲ ಕಡೆಯಿಂದ ಚೆನ್ನಾಗಿರ್ಬೋದು, ಖುಷಿಯಾಗಿರ್ಬೋದು, ಹ್ಯಾಪಿಯಾಗಿರ್ಬೋದು. ಆರೋಗ್ಯ ಇತ್ತು ಅಂದ್ಕೊಳ್ಳಿ, ನೀವೇನು ಬೇಕಾದರೂ ಮಾಡ್ಬೋದು.
ಏನೇ ಇರಲಿ ಮನುಷ್ಯನಿಗೆ ಕಮಿಟ್ಮೆಂಟ್ ಏನೇ ಇರಲಿ, ಯಾವುದೇ ಇರಲಿ, ಆರೋಗ್ಯ ಇತ್ತಂದರೆ ನೀವು ಫೈಟ್ ಮಾಡ್ಬೋದು ಅಲ್ವಾ? ಏನೇ ಇದ್ರೂ ಹೋಗ್ಬೋದು ಮುಂದೆ, ಕೆಲಸ ಮಾಡ್ಬೋದು, ಎಲ್ಲ ಮಾಡ್ಬೋದು. ಆರೋಗ್ಯನೇ ಇಲ್ಲ ಅಂದರೆ ಕೆಲಸಕ್ಕೆ ಹೋಗೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ಅಚೀವ್ ಮಾಡೋಕ್ಕಾಗಲ್ಲ ನಿಮಗೆ ಅಲ್ವಾ? ಎಸ್, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು. ಆ್ಯಕ್ಚುಲಿ ಇವತ್ತು ಲೋವರ್ ಬಾಡಿ ಮಾಡೋದ್ರಿಂದ ಕಾರ್ಡಿಯೋ ಲೆಗ್ ಮಾಡಿದ್ರಿಂದ ಕಾರ್ಡಿಯೋ exercise ಆಗಿದೆ, ಅದಕ್ಕೋಸ್ಕರ ನಾನು ಕಾರ್ಡಿಯೋ ಮಾಡಲಿಲ್ಲ. ಸ್ಟ್ರೆಚ್ ಮಾಡ್ಕೋಬೇಕು ನೋಡಿ. ಆ್ಯಕ್ಚುಲಿ ಯೂಶಲಿ ಸ್ಪೀಡ್ ಮಾಡ್ಕೊತಾ ಇರ್ತಿದ್ದೆ ಅದು, ದಯವಿಟ್ಟು ಸ್ಟ್ರೆಚಿಂಗ್ ಮಾಡಬೇಕು ನೋಡಿ. ಮ್ಯಾಟ್ ಹಾಕ್ಕೊಂಡು ಆರಾಮಾಗಿ ಮಲ್ಕೊಂಡು ರಿಲ್ಯಾಕ್ಸ್ ಆಗಿ ಫುಲ್ ಸ್ಟ್ರೆಚ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಮಾಡಿ. ನೀವು ತುಂಬ ಜನ ವರ್ಕೌಟ್ ಆದಮೇಲೆ ಸ್ಟ್ರೆಚಿಂಗೇ ಮಾಡಲ್ಲ, ದಯವಿಟ್ಟು ಸ್ಟ್ರೆಚಿಂಗ್ ಮಾಡ್ಕೊಳ್ಳಿ. ಸ್ಟ್ರೆಚ್ ಮಾಡ್ಕೊಂಡು ಹೋದಾಗ ನಿಮಗೆ ಒಳ್ಳೆ ಅಗೇನ್ ಬ್ಯಾಕ್ ಟು ರಿಲ್ಯಾಕ್ಸ್ ಬರ್ಬೇಕಾದ್ರೆ ಅಂದರೆ ಬಂದ ಕೂಡಲೇ ವಾರ್ಮಪ್ ಮಾಡ್ಕೋಬೇಕು. ವಾರ್ಮಪ್ ಆದ ನಂತರ ಸ್ಟ್ರೆಚ್ ಮಾಡಿ ವರ್ಕೌಟ್ ಸ್ಟಾರ್ಟ್ ಮಾಡಬೇಕು. ವರ್ಕೌಟ್ ಮುಗಿದ ನಂತರ ಸ್ಟ್ರೆಚಿಂಗ್ ಮಾಡ್ಕೋಬೇಕು ನೋಡಿ. ಸ್ಪೆಷಲಿ ಲೆಗ್ ಮಾಡಿದಾಗ ಮಾತ್ರ ನೋಡಿ ಈ ಥರ ಮ್ಯಾಟ್ ಹಾಕ್ಕೊಂಡು ಆರಾಮಾಗಿ ಸ್ಟ್ರೆಚ್ ಮಾಡ್ಕೊಳ್ಳಿ. ಎಲ್ಲ ಇರಬೇಕು ಓವರಾಲ್. ಜಿಮ್ ನೋಡಿ ಹೇಳ್ತಾ ಇರ್ತಾರೆ ಯೋಗ ಮಾಡೋರು, ಜಿಮ್ ಮಾಡೋರಿಗೆ ಫ್ಲೆಕ್ಸಿಬಿಲಿಟಿನೇ ಇರಲ್ಲ, ಸ್ಟ್ರೆಂತ್ ಇರುತ್ತೆ, ಫ್ಲೆಕ್ಸಿಬಿಲಿಟಿ ಇರಲ್ಲ. ಯೋಗ ಮಾಡೋರಿಗೆ <laughs> ಫ್ಲೆಕ್ಸಿಬಿಲಿಟಿ ಇರುತ್ತೆ, ಸ್ಟ್ರೆಂತ್ ಇರಲ್ಲ. ಓವರಾಲ್ ಎಲ್ಲ ಕಡೆಯಿಂದ ಇರಬೇಕು ಫಿಟ್ಟಾಗಿ. ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಬ್ಯಾಲೆನ್ಸಿಂಗು, ಮೊಬಿಲಿಟಿ ಎಲ್ಲ ಓವರಾಲ್ ಫಿಟ್ಟಾಗಿರ್ಬೇಕು ನೋಡಿ. ಏನು ಮಾಡೋಕ್ಕೂ ರೆಡಿ ಇರೋಗಿರ್ಬೇಕು. ಎಲ್ಲ ಕಡೆಯಿಂದ ಪರ್ಫಾರ್ಮೆನ್ಸ್ ರಾಕಾಗಿ ಫಿಟ್ಟಾಗಿ ಎಲ್ಲ ಇರಬೇಕು ನೋಡಿ. ಕೆಲವೊಂದು ಕಡೆ ಟ್ರಕ್ಕಿಂಗ್ ಹೋದಾಗ ಅಲ್ಲಿ ಇಲ್ಲಿ ಹೋಗ್ತಿರ್ತೀರ, ಎಲ್ಲ ಕಡೆಯಿಂದ ಓವರಾಲ್ ಫಿಟ್ ಆಗಿರ್ಬೇಕು ನೋಡಿ. ತುಂಬ ಜನ ಕೇಳ್ತಾ ಇರ್ತೀವಿ ಟ್ರಕ್ಕಿಂಗ್ ಹೋಗ್ಬೇಕು ಅಲ್ಲಿ ಹೋಗ್ಬೇಕಂತ ಹೇಳ್ತಾ ಇರ್ತಾರೆ. ಅವ್ರಿಗೆ ಗೊತ್ತಿರಲಾರ್ದೇ ಎವ್ರಿಡೇ exercise ಮಾಡಿ ಎಲ್ಲ ಸ್ಟ್ಯಾಮಿನಾ, ಸ್ಟ್ರೆಂತ್, ಓವರಾಲ್ ಎಲ್ಲ ಕಡೆಯಿಂದ ಫಿಟ್ ಆಗಿರುತ್ತೆ. ಲಾಸ್ಟ್ ಟೈಮ್ ಒಂದು ಕ್ಲೈಂಟ್ ನನ್ನ ಮೇಡಮ್ ಹೋಗಿದ್ದರು, ತುಂಬ ಸ್ಯಾಟಿಸ್ಫೈ ಖುಷಿಯಾಗಿದ್ದಾರೆ ಅವರು. ಸರ್ ನಾವು ಹೋಗೋಕ್ಕಾಗುತ್ತಾ ಇಲ್ವ ಅಂದ್ಕೊಂಡಿದ್ದೆ ಸರ್, ತುಂಬ ಖುಷಿಯಾಗಿ ಹೋದೆ. ಅವ್ರ ಫ್ರೆಂಡ್ಸಲ್ಲೆಲ್ಲ ನೋಡಿ, ಅವ್ರಿಗೆ ಫಿಟ್ನೆಸ್ ಇಲ್ಲ, ಫ್ರೆಂಡ್ಸಲ್ಲೆಲ್ಲ ತುಂಬ ಹಿಂದೆ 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 ಇರೋರಂತೆ, ಇವ್ರು ಮಾತ್ರ ಮುಂದೆ ಹೋಗೋರಂತೆ. ಎಷ್ಟು ಖುಷಿಯಾಗುತ್ತೆ ನೋಡಿ. ಅದೇ ನೋಡಿ, ಅವ್ರಿಗೆ ಗೊತ್ತಿಲ್ಲ ಸ್ಟ್ಯಾಮಿನಾ ಸ್ಟ್ರೆಂತ್ ಬಿಲ್ಡ್ ಆಗಿರುತ್ತೆ. ಅದಕ್ಕೆ ಫಿಟ್ನೆಸ್ ಮಾಡಬೇಕು ಅಂತ. ಫಿಟ್ನೆಸ್ ಅಂದರೆ ಏನಾದರೂ ಆ್ಯಕ್ಟಿವಿಟಿ, ಏನಾದರೂ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಇರಬೇಕು ನೋಡಿ. ಊರಲ್ಲಾದರೆ ಹೊಲ ಗಿಲ ಅದು ಕೆಲಸ ಮಾಡ್ತಿರ್ತಾರೆ, ಅದು ಬೇರೆ ಹಾರ್ಡ್ ವರ್ಕ್ ಮಾಡ್ತಿರ್ತಾರೆ. ಫಿಟ್ನೆಸ್ ಫಿಸಿಕಲ್ ಆ್ಯಕ್ಟಿವಿಟಿ ಇರುತ್ತೆ. ಕೆಲವು ಇವಾಗ ನೋಡಿ IT ಕಂಪ್ನಿಲಿ ವರ್ಕ್ ಮಾಡೋರಿಗೆ ತುಂಬ ಕೂತ್ಕೊಂಡೇ ಇರ್ತಾರೆ, ಏನು ಫಿಸಿಕಲ್ ಆ್ಯಕ್ಟಿವಿಟಿನೇ ಇರಲ್ಲ ಅಲ್ವಾ? ಹಾಗೆ ನೋಡಿ ಫಿಸಿಕಲ್ ಆ್ಯಕ್ಟಿವಿಟಿ ಅಂದಾಗ ಒಬ್ಬರು ಜ್ಞಾಪಕ ಬಂತು, ಒಬ್ಬರು ಕ್ಲೈಂಟ್ ಬಂದಿರ ಅಂತ ಹೇಳಿದೆ ನೋಡಿ. ಅದು ಇವತ್ತು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ನೆಕ್ಸ್ಟ್ ಹೇಳ್ತೀನಿ ರೀ. ಅದು ತುಂಬ ಕಣ್ಣಲ್ಲಿ ನೀರೇ ಬಂತು ಅದು. ಎಸ್, ದಯವಿಟ್ಟು ಸ್ಟ್ರೆಚ್ ಮಾಡ್ಕೊಳ್ಳಿ, ಆರಾಮಾಗಿ ಕೂಲ್ ಡೌನ್ ಮಾಡಿಕೊಂಡು ಹೋಗ್ಬೇಕು ನೋಡಿ. ಹೋದ ನಂತರ ಫ್ರೆಶ್ ಅಪ್ ಆಗಿ ಒಳ್ಳೆ ಪ್ರೋಟೀನ್ ತೊಗೊಂಡು ಮತ್ತು ವರ್ಕ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಅಷ್ಟೇ, ಕೆಲಸ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು, ಆರೋಗ್ಯ ನೋಡ್ಕೋಬೇಕು, ಅದ್ರ ಜೊತೆಗೆ ಒಳ್ಳೆ ಒಳ್ಳೆ ಕೆಲಸ ಮಾಡಬೇಕು. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, be positive ಆಗಿರಿ, ಎಲ್ಲ ಒಳ್ಳೆಯದಾಗುತ್ತೆ. ಖುಷಿಯಾಗಿರಬೇಕು ನೋಡಿ ಲೈಫಲ್ಲಿ, ಅದಕ್ಕಿಂತ ಏನಿದೆ ಅಲ್ಲಿ ಅಲ್ವಾ? Yes, thank you so much, thank you, be positive.